ಹಾಯ್ ಗಾಯ್ಸ್, ನಮಸ್ಕಾರ. Welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಬೆಳಗ್ಗೆ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆ ಬೆಳಗ್ಗೆ ಸ್ಟಾರ್ಟ್ ಮಾಡುವಂಥ ಮೇನ್ ರೀಸನ್ ಬಂದು ಇವತ್ತು ಕಂಪ್ಲೀಟ್ ಡೇನ ಶೂಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ. ಸೊ ಇವತ್ತು ಫೈನಲಿ ಫೈನಲಿ ಆಯಿತಾ, ನಾವು ತುಂಬ ಟೈಮಿಂದ ಕರಿತಿದ್ದಂಥ ನಮ್ಮ ಮನೆಗೆ ಸ್ಪೆಷಲ್ ಗೆಸ್ಟ್ ಬರ್ತಾ ಇದ್ದಾರೆ. ಸೊ ಯಾರಪ್ಪ ಅಂತ ಅಂದರೆ, ಪ್ರಾಬ್ಲಿ ಈ ವ್ಲಾಗಲ್ಲೇ ನೋಡ್ತೀರಾ ಅಥವಾ ಮುಂದಿನ ವ್ಲಾಗಲ್ಲಿ ನೋಡ್ತೀರಾ ಗೊತ್ತಿಲ್ಲ, ಬಟ್ ಏಯ್ಟ್ ಇಯರ್ಸಿಂದ ಕರಿತಾ ಇದ್ವಿ ಶಾರದಾಕ್ ಅವ್ರನ್ನ. ಸೊ ಫೈನಲಿ ಅವ್ರು ಇವತ್ತು ಬರ್ತಾ ಇದ್ದಾರೆ. ಸೊ ಅದಕ್ಕೆ ಪ್ರಿಪರೇಷನ್ ಒಂದು ಸ್ವಲ್ಪ ಮಾಡ್ಕೋಬೇಕು ಇವತ್ತು ಕಂಪ್ಲೀಟ್ ಡೇ. ಆ್ಯಂಡ್ ಇವತ್ತು ಲಕ್ಷಿತದು ಫಸ್ಟ್ ಪಿ ಟಿ ಎಮ್ ಇದೆ ಯು ಕೆ ಜಿದು. ಸೊ ಪಿ ಟಿ ಎಮ್ಗೂ ಕೂಡ ಹೋಗಿ ಬರಬೇಕು. ಸೊ ಅದಕ್ಕೆ ಬೇಗ ಬೇಗ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಬೆಳಿಗ್ಗೆನೇ ಎದ್ದು ಬ್ರೇಕ್ಫಾಸ್ಟ್ ಎಲ್ಲನೂ ಕೂಡ ರೆಡಿ ಮಾಡಿದ್ದೀನಿ. ಆ್ಯಂಡ್ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. I hope ನಿಮಗೆ ಕಂಪ್ಲೀಟ್ ವ್ಲಾಗ್ ತುಂಬ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದರೆ ಪ್ಲೀಸ್ ಒಂದು ಪುಟ್ಟ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಆ್ಯಂಡ್ ನನಗೆ ತುಂಬ ಜನ ಲೈಕ್ Saree businessಗೆ ಆಲ್ the best ಹೇಳಿದ್ರಿ ಮತ್ತು ನಿಮ್ಮ ಬ್ಲೆಸ್ಸಿಂಗ್ಸ್ನ ಕಳಿಸಿದ್ದೀರಾ. Thank you so much. ಹೀಗೆ ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಹಾಗೂ ಕೆಲವೊಂದು ಸೀರೆಗಳನ್ನ ಆದರೆ ಯೂಟ್ಯೂಬಲ್ಲಿ ಕೂಡ ತೋರಿಸಿ ಸುಪ್ರಿಯಾ, ಅಂದರೆ ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ಇಲ್ಲ, ಸೊ ಇನ್ಸ್ಟಾಗ್ರಾಮಲ್ಲಿ ನಾವು ಫಾಲೋ ಮಾಡ್ತಾ ಇಲ್ಲ, ಸೊ ಯೂಟ್ಯೂಬಲ್ಲಿ ತೋರಿಸಿ ಅಂತ ಹೇಳ್ತಾ ಇದ್ರಿ. ಯೂಟ್ಯೂಬಲ್ಲಿ ಒಂದು separate page, I mean channel ಇದೆ, Aradhana by Supriya. ಅಲ್ಲಿ ಕೂಡ ನಾನು ಹಾಕ್ತಾ ಇರ್ತೀನಿ. ಸೇಮ್ ಇನ್ಸ್ಟಾಗ್ರಾಮಲ್ಲಿ ಏನು ವೀಡಿಯೋಸ್ ಹಾಕ್ತೀನೋ ಅದನ್ನು ಅಲ್ಲೂ ಕೂಡ ಶೇರ್ ಮಾಡ್ತೀನಿ, ಸೊ that ಇನ್ಸ್ಟಾಗ್ರಾಮಲ್ಲಿ ಇಲ್ಲದೆ ಇರೋರಿಗೆ ಯೂಟ್ಯೂಬಲ್ಲಿ ಹೆಲ್ಪ್ ಮಾಡಲಿ ಅಂತ. ಬಟ್ ಹೊಸ ಕಲೆಕ್ಷನ್ ಏನಾದರೂ ಬಂದಾಗ ನಾನು ಆದರೆ ಡೆಫಿನೆಟ್ಲಿ ನಿಮಗೆ ನನ್ನ ಈ ಒಂದು ಬ್ಲಾಗ್ ಮೂಲಕ ಒಂದು ಸ್ವಲ್ಪ ಝಲಕ್ಕಾದರೂ ತೋರಿಸ್ತೀನಿ, ಸೊ that ನೀವು ಕೂಡ ನಿಮ್ಗೇನಾದರೂ ಇಷ್ಟ ಆದರೆ ನೀವು ಕೂಡ ಬೈ ಮಾಡ್ಬೋದು ಅಂತ. ನೋಡೋಣ, ಇವತ್ತು ಹೊಸ ಒಂದು ಸ್ಟಾಕ್ ಬಂದಿದೆ, ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ವಿಡಿಯೋನ ಎಸ್ ಕಂಪ್ಲೀಟಾಗಿ ನೋಡಿ, ಅವಾಗ ಎಲ್ಲ ನಿಮಗೆ ಗೊತ್ತಾಗ್ತಾ ಇರುತ್ತೆ. ಸೊ ಬನ್ನಿ ಇವಾಗ ಫಸ್ಟು ಹೋಗ್ಬಿಟ್ಟು ಪುನೀತಂಗೆ ರೊಟ್ಟಿ I mean ರೊಟ್ಟಿ ದೋಸೆ ಮಾಡಿದ್ದೀನಿ. ಸೊ ಅದನ್ನು ಮಾಡಿಕೊಟ್ಟು ಅದಾದಮೇಲೆ ಪಿ ಟಿ ಎಮ್ಗೆ ಬೇರೆ ಹೋಗಬೇಕು, ಸೊ ಅಲ್ಲಿಗೆ ಹೋಗಿ ಬರೋಣ.
ಸೊ ಗೈಸ್, ಇವಾಗ ನಾನು ಬೇಗ ಬೇಗ ಪುನೀತ್ಗೆ ಬ್ರೇಕ್ಫಾಸ್ಟ್ನ ಮಾಡ್ತಾಯಿದ್ದೀನಿ. ಸೊ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಾವು ಮತ್ತೆ ಪಿ ಟಿ ಎಮ್ಗೆ ಬೇರೆ ಹೋಗಬೇಕಿತ್ತು. ಸೊ ಬ್ರೇಕ್ಫಾಸ್ಟಲ್ಲಿ ಏನೆಲ್ಲ ಪುನೀತ್ದು ಫೇವ್ರೇಟ್, ಅವ್ರ ಮನೆಯಲ್ಲಿದ್ದಾಗ ಜಾಸ್ತಿ ಅವ್ರಿಗೆ ಏನು ಇಷ್ಟ ಆಗುತ್ತೋ ತಿನ್ನೋದಕ್ಕೆ ಮತ್ತು ಏನಾದರೂ ಸ್ಪೆಷಲಾಗಿ ಮಾಡಿ ತಿನ್ಸೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇವತ್ತು ಇದೇ ಥರ ಅವ್ರಿಗೆ ಕುಂಬಳಕಾಯಿ ಪಲ್ಯ ಅಂದರೆ ತುಂಬ ಜಾಸ್ತಿ ಇಷ್ಟ. ಸೊ ಅದಕ್ಕೆ ಕುಂಬಳಕಾಯಿನ ತೊಗೊಂಬಂದು ಬೆಳಗ್ಗೆನೇ ರೆಡಿ ಮಾಡ್ತಾಯಿದ್ದೀನಿ. ಸೊ ತುಂಬಾ ಈಸಿ ಕುಂಬಳಕಾಯಿ ಪಲ್ಯ. ಒಂದು ಸ್ವಲ್ಪ ಎಣ್ಣೆ, ಅದರಲ್ಲಿ ಸಾಸಿವೆ, ಹಸಿರು ಮೆಣಸಿನ್ಕಾಯಿ ಮತ್ತು ಈರುಳ್ಳಿನ ಹೆಚ್ಚಾಕೋದು, ಮತ್ತು ಕುಂಬಳಕಾಯಿ ಕಟ್ ಮಾಡೋದೊಂದೇ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಕುಂಬಳಕಾಯಿನೆಲ್ಲ ಈ ಥರ ಪೀಸ್ ಪೀಸ್ ಚಿಕ್ಕ ಚಿಕ್ಕದಾಗಿ ಪೀಸ್ ಪೀಸ್ ಮಾಡಿಬಿಟ್ಟು ಹಾಕಿ ಒಗ್ಗರಣೆಗೆ ಹಾಕಿ ನೀಟಾಗಿ ಅದನ್ನ ಕುಂಬಳಕಾಯಿ ಬೇಯೋ ತನಕ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಾಲ್ಟ್ ಇದಕ್ಕೆ ಕಡಿಮೆನೇ ತಗೊಳುತ್ತೆ.
ತುಂಬ ಜಾಸ್ತಿ ಏನು ಹಾಕಬೇಡಿ, because ಅದು ತುಂಬ ಉಪ್ಪು ಉಪ್ಪಾಗ್ಬಿಡುತ್ತೆ. ಸ್ವಲ್ಪ ಸಾಲ್ಟೇ ಸಾಕು. ಈ ನಾವು ಸೊಪ್ಪಿಂದೆಲ್ಲ ಮಾಡ್ತೀವಲ್ಲ ಅವಾಗ ಹೆಂಗೆ ಹಾಕ್ತೀವಿ ಅದೇ ರೀತಿಯಾಗಿ ಅದನ್ನೊಂದು ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಟ್ಟರೆ ನಮ್ಮ ಕುಂಬಳಕಾಯಿ ಪಲ್ಯ ಏನು ಆಲ್ಮೋಸ್ಟ್ ರೆಡಿನೇ. ಫೈನಲಿ ಅದಕ್ಕೆ ಈ ಕಾಯಿ ತುರಿ ಹಾಕಲಿಲ್ಲ ಅಂದರೆ ರುಚಿನೇ ಬರಲ್ಲ. ಸ್ವಲ್ಪ ಕಾಯಿ ತುರಿ ಹಾಕ್ಬಿಟ್ಟು ಅದನ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಗಾರ್ನಿಷಿಂಗೋಸ್ಕರ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅಷ್ಟೇ. ನಮ್ಮ ಕುಂಬಳಕಾಯಿ ಪಲ್ಯ ರೆಡಿ. ಮಾಡೋಕ್ಕೇನೋ ಈಸಿ, ಜಸ್ಟ್ ಅದು ಕಟ್ ಮಾಡೋದಷ್ಟೇ ಒಂದು ಸ್ವಲ್ಪ ಕಷ್ಟ. ಸೊ ಕುಂಬಳಕಾಯಿ ಪಲ್ಯಗೆ ಪುನೀತಿಗೆ ಈ ಬಳಿಯೋ ರೊಟ್ಟಿ ಬರುತ್ತೆ ನೋಡಿ, ಅದು ತುಂಬ ಜಾಸ್ತಿ ಇಷ್ಟ. ಆದರೆ ನನಗೆ ಬಂದ್ಬಿಟ್ಟು ತಟ್ಟೋ ರೊಟ್ಟಿ ತುಂಬ ಜಾಸ್ತಿ ಇಷ್ಟ. ಸರಿ ಆಯಿತು, ಇವತ್ತು ನನ್ನ ಗಂಡನ ಇಷ್ಟದೇ ಮಾಡೋಣ ಅಂತ ಹೇಳಿಬಿಟ್ಟು ಬಳಿಯೋ ರೊಟ್ಟಿಗೆ ಇದು ಹಸಿಟ್ಟು ಬಂದು ಗೋಧಿ ಹಸಿಟ್ಟು ಮತ್ತು ಅಕ್ಕಿ ಹಸಿಟ್ಟನ್ನ ಒಂದು ಸ್ವಲ್ಪ ಜಾಸ್ತಿ, ಅಂದರೆ ಒಂದು ಕಪ್ ಗೋಧಿ ಹಸಿಟ್ಟಿಗೆ ಎರಡು ಕಪ್ ಅಕ್ಕಿ ಹಸಿಟ್ಟನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಆ ಥರ ಬಳಿಯೋ ರೊಟ್ಟಿ ಥರ ಫುಲ್ಲು ನಮ್ಮ ಹಿಟ್ಟು ಫಾರ್ಮೇಷನ್ ಆಗುತ್ತೆ. ಸೊ ಈ ರೀತಿಯಾಗಿ ಮಾಡ್ಕೊತೀನಿ. ಆ್ಯಂಡ್ ಅಕ್ಕಿ ಹಸಿಟ್ಟು ನಾನು ಏನು ಮಿಲ್ಲಲ್ಲಿ ಹೊಡ್ಸ್ಕೊಂಬರಲ್ಲ, ಅಂಗಡಿದೇನೆ ತಗೊಳ್ಳೋದು. ಒಂದು ಸ್ವಲ್ಪ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಆದಷ್ಟು ಕೈಯಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಸೊ ನೀವು ದೋಸೆ ಥರನೂ ಹುಯ್ಬೋದು. ನನಗೆ ಬಳಿಯೋ ರೊಟ್ಟಿ ಅಷ್ಟು ಅಷ್ಟಾಗಿ ಬರೋದಿಲ್ಲ ಬಳಿಯೋದಕ್ಕೆ, ಸ್ವಲ್ಪ ಗಟ್ಟಿ ಮಂದ ಆ ಥರ ಮಾಡಿಬಿಡ್ತೀನಿ. ಸೊ ಅದಕ್ಕೇ ನಾನು ಏನು ಮಾಡ್ತೀನಿ ಅಂದರೆ ತೆಳ್ಳಗೆ ದೋಸೆ ಥರ ಮಾಡಿಬಿಟ್ಟು ಅದನ್ನು ಒಂದು ಸ್ವಲ್ಪ ರೋಸ್ಟ್ ಆಗೋ ಥರ ಬಿಟ್ಟರೆ ಅದೇ ರೊಟ್ಟಿ ಥರ ಆಗಿಬಿಡುತ್ತೆ. ಸೊ ಆ ರೀತಿಯಾಗಿ ಮಾಡ್ತೀನಿ. ನಿಮ್ಗೆ ಯಾವ್ದು ಇಷ್ಟ, ಬಳಿಯೋ ರೊಟ್ಟಿ ಇಷ್ಟನಾ ಅಥವಾ ತಟ್ಟೋ ರೊಟ್ಟಿ ಇಷ್ಟನಾ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ.
ಓಕೆ ಗೈಸ್, ಬೇಗ ಬೇಗ ಇವಾಗ ಕುಂಬಳಕಾಯಿ ಪಲ್ಯ ಮಾಡಿದ್ದೀನಿ. ಕುಂಬಳಕಾಯಿ ಪಲ್ಯಗೆ ನನ್ನ ಗಂಡನಿಗೆ ರೊಟ್ಟಿ ಇಷ್ಟ, ಬಟ್ ನನಗೆ ರೊಟ್ಟಿ ಹಿಂಗೆ ಬಳಿಯೋಕ್ಕೆ ಬರಲ್ಲ. ಅವ್ರಿಗೆ ತೊಟ್ಟೆ ರೊಟ್ಟಿಗಿಂತ ಈ ಬಳಿಯೋ ರೊಟ್ಟಿ ಜಾಸ್ತಿ ಇಷ್ಟ, ಬಟ್ ನಂಗೆ ತಟ್ಟೆ ರೊಟ್ಟಿ ಜಾಸ್ತಿ ಇಷ್ಟ. ಸೊ ಪುನೀತಂಗೆ ಅದನ್ನು ನಾನು ಈ ಥರ ದೋಸೆ ಥರ ತೆಳ್ಳಗೆ ಮಾಡ್ತೀನಿ, ಅದು ರೊಟ್ಟಿ ಥರನೇ ಬರುತ್ತೆ. ರೊಟ್ಟಿ ಹಸಿಟ್ಟು ಥರನೇ ಕಲಸಿದ್ದೀನಿ. ಅಕ್ಕಿ ಹಸಿಟ್ಟು ಮತ್ತು ಗೋಧಿ ಹಸಿಟ್ಟನ್ನ ಹಾಕಿ ಕಲಸೋದನ್ನ. ಅಕ್ಕಿ ಹಸಿಟ್ಟು ಜಾಸ್ತಿ, ಗೋಧಿ ಹಸಿಟ್ಟು ಕಡಿಮೆ, ಆ ಥರ. ಅವ್ರಿಗೆ ಫೇವ್ರೆಟ್ ಕುಂಬಳಕಾಯಿ ಪಲ್ಯ ಅಂದರೆ. ಸೊ ಕುಂಬಳಕಾಯಿ ಪಲ್ಯ ಮಾಡಿದ್ದೀನಿ, ಅದಕ್ಕೆ ಇದನ್ನು ಹಾಕ್ಕೊಡ್ತೀನಿ. ಮತ್ತು ಒಂದು ಸ್ವಲ್ಪ ಕ್ಲೀನಿಂಗ್ ಮಾಡ್ಕೋಬೇಕು. ಸೊ ಕ್ಲೀನಿಂಗ್ ಎಲ್ಲ ಮಾಡ್ಕೊತೀನಿ, ಒಂಚೂರು ಫ್ಯಾನ್ ಎಲ್ಲ ಕ್ಲೀನ್ ಮಾಡ್ಕೋಬೇಕು.
ಹಾಗೂ ನಾನು ದೇವಸ್ಥಾನದಲ್ಲಿ ಸ್ಯಾರಿ ಅಂದರೆ ದೇವರಿಗೆ ಸೀರೆ ಕೊಟ್ಟಿದ್ದಕ್ಕೆ ತುಂಬ ಜನ ಕಾಮೆಂಟ್ ಮಾಡಿದ್ರಿ, ಅಮ್ಮನಿಗೂ ಕೂಡ ಒಂದು ಸೀರೆ ಕೊಡಿ ಅಂತ. ಸೊ ಡೆಫಿನೆಟ್ಲಿ ಮಮ್ಮಿಗೂ ಕೂಡ ಒಂದು ಸೀರೆ ತೆಗೆದಿಟ್ಟಿದ್ದೀನಿ, ಅವ್ರಿಗೂ ಕೂಡ ಕೊಡಬೇಕು. ಇನ್ಫ್ಯಾಕ್ಟ್ ನಮ್ಮ ಅಮ್ಮಂಗೆ ನಾವು ಅವ್ರ ಬರ್ಡೇ ಆಯ್ತಲ್ಲ, ಸೊ ಬರ್ಡೇಗೆ ಸೀರೆ ಗಿಫ್ಟ್ ಮಾಡಬೇಕಿತ್ತು, ಬಟ್ ಬರ್ಡೇನಲ್ಲಿ ಗಿಫ್ಟ್ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಇವಾಗ ನಾನು ಮಮ್ಮಿ ದೇವಸ್ಥಾನಕ್ಕೆ ಕೊಟ್ಟ ಮೇಲಿಂದ ಬಂದೇ ಇಲ್ಲ. ಸೊ ಮಮ್ಮಿ ಬಂದ ಮೇಲೆ ಕೊಡಬೇಕು. ಅವರು ಊರ ಕಡೆನೇ ಒಂದು ಸ್ವಲ್ಪ ಬ್ಯುಸಿ ಇದ್ದಾರೆ. ಸೊ ಏನು ಎತ್ತ ಅಂತ ಮುಂದೆ ಕಮಿಂಗ್ ಬ್ಲಾಗ್ಸಲ್ಲಿ ನಿಮಗೆ ಗೊತ್ತಾಗುತ್ತೆ ಏನು ಸಮಾಚಾರ ಅಂತ ಎಲ್ಲ. ಸೊ ನೋಡಿ, ಈ ರೀತಿಯಾಗಿ ನಾನು <laughs> ರೊಟ್ಟಿ ದೋಸೆನ ಹಾಕೋದು. ಇದನ್ನ ನಾನು ದೋಸೆ ಅಂತಲೂ ಕರಿಯಲ್ಲ ಕರಿಯಲ್ಲ ಅಥವಾ ರೊಟ್ಟಿ ಅಂತಲೂ ಕರಿಯಲ್ಲ, ಇದನ್ನ ನಾನು ರೊಟ್ಟಿ ದೋಸೆ ಅಂತ ಕರಿತೀನಿ.
ಹಾಂ, ಜ್ಯೂಸ್ ಇಲ್ಲ ಮತ್ತೆ ಹೋಯ್ತು ಚಾಕ್ಲೇಟ್.
ರೀ ರೀ ತಗೋ.
ಅಯ್ಯೋ, ಇದು ಸಕ್ಕಾಪಟ್ಟೆ ಬರ್ತದೆ ಗಾಳಿ,
ಇರ್ಲಿ ಬಿಡು, ನಂಗೆ ಗಾಳಿ ಇಷ್ಟ, ತಗೋ.
ಅದು ಕೇಳಿಸಲ್ಲ ಅಲ್ಲಿ.
ಕೇಳುತ್ತೆ, ಯಾಕೆ ಕೇಳಲ್ಲ? ರೀ, ನಿನ್ನ ಫೇವ್ರೇಟ್ ಮಾಡಿದ್ದೀನಿ, ಹೆಂಗ ಅನಿಸ್ತದೆ ನಿಂಗೆ?
ಆ್ಯಕ್ಚುಲಿ ಮನೆಗೆ ಬಂದಮೇಲೆ ಇದೆ ಫಸ್ಟ್ ಟೈಮ್. ಆ್ಯಕ್ಚುಲಿ ನನ್ನ ಫೇವ್ರೇಟ್ ಅಂತ ಗೊತ್ತು, ಬಟ್
ಏ ಯಪ್ಪ, ನಾನು ವಿಡಿಯೋಸ್ ನನ್ನ ವಿಡಿಯೋಸೇ ಸಾಕ್ಷಿ ಇದೆ. ನಾನು ಇದನ್ನ ಮಾಡಿಕೊಟ್ಟಿದ್ದೀನಿ ಅವ್ರಿಗೆ, ವಿಡಿಯೋಸಲ್ಲಿ ಸಾಕ್ಷಿ ಇದೆ, ಹೋಗ್ರಿ.
ಇಲ್ಲಿ ನನಗೆ ಗೊತ್ತಿಲ್ಲ, ಈ ಮನೆಗೆ ಬಂದು ಆಲ್ಮೋಸ್ಟ್ ಆಗಲೇ one one year two months ಆಗ್ತಾ ಬರ್ತಿದೆ.
ಏನು ಹೇಳ್ತೀರ?
ಫೇವ್ರೇಟ್ ಅಂತ ಹೇಳ್ತಿದ್ದಾಳೆ, ಬಟ್ ಇದೇ ಫಸ್ಟ್ ಟೈಮ್ ಮಾಡಿಕೊಟ್ಟಿರೋದು. ಬಟ್ ನನಗಂತೂ ತುಂಬಾ ಈ ಥರ ರೊಟ್ಟಿ ಮತ್ತು ಕುಂಬಳಕಾಯಿ ಪಲ್ಯ ಅಂದರೆ ನಂಗೆ ತುಂಬ ಫೇವ್ರೇಟು, ಸಿಕ್ಕಾಪಟ್ಟೆ ಇಷ್ಟ ನನಗೆ ಇದು.
ಹೌದು ಬಿಡು. ಆ್ಯಕ್ಚುಲಿ ನನ್ನ ರೆಗ್ಯುಲರ್ ವ್ಯೂವರ್ಸ್ ನನ್ನ ನಿಮ್ಗೆ ಗೊತ್ತಿರುತ್ತೆ, ನಾನು ಇದನ್ನ ಮಾಡಿದ್ದೀನಿ ಈ ಮನೇಲಿ.
ನನ್ಗೆ ಗೊತ್ತಿಲ್ಲಪ್ಪ, ತಿಂದಿರೋರಿಗೆ ಗೊತ್ತಿಲ್ಲ.
ಹೆಂಗಿದೆ ಹೋಗ್ಲಿ ಟೇಸ್ಟು?
ಚೆನ್ನಾಗಿದೆ.
ಚೆನ್ನಾಗಿದೆ ಅಂತೆ. ಮತ್ತೆ ಇವತ್ತು ಬಂದು ಪುನೀತ್ ಅವರ ತಮ್ಮ ಬರ್ತಾ ಇದ್ದಾರೆ. ಲೈಕ್ ಏಯ್ಟ್ ಇಯರ್ಸ್, ನಮ್ಮ ಮದುವೆ ಆಗಿ ಎಂಟು ವರ್ಷದಲ್ಲಿ ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಹೇಗೆ ಅನಿಸ್ತಿದೆ ನಿಮಗೆ?
ಆಲ್ಮೋಸ್ಟ್ ಖುಷಿ ಆಗ್ತಿದೆ. ತಮ್ಮ ಬಂದರೆ ಯಾರು ಖುಷಿ ಆಗಲ್ಲ ಅಂದರೆ. ಬಟ್ ಆಲ್ಮೋಸ್ಟ್ ಏಯ್ಟ್ ಇಯರ್ಸ್ ಆಯಿತು. ಫಸ್ಟ್ ನಾವು ಮ್ಯಾರೇಜ್ ಆದಾಗ ಕೆ ಆರ್ ಪುರಮದಲ್ಲಿದ್ವಿ. ಆವಾಗ ಹೇಮಂತ್ ಬಂದಿದ್ದ ಒಂದ್ಸಲಿ ಮನೆಗೆ.
ಹಾಂ, ಮನೆಗೆ ಒಂದ್ಸತಿ ನೈಟ್ ಅಷ್ಟೇ, ಆಫೀಸ್ ಮುಗಿಸ್ಕೊಂಡು.
ಒಂದ್ಸಲಿ ಅವರೊಬ್ಬರೇ, ಅವ್ರ ನೈಟ್ ಅವರೊಬ್ಬರೇ, ಅವನೊಬ್ಬನೇ ಬಂದಿದ್ದ ಆ್ಯಕ್ಚುಲಿ. ಶಾರದಾ ಅವ್ರು ಯಾರು ಬಂದಿರಲಿಲ್ಲ. ಬಟ್ ಇದೇ ಫಸ್ಟ್ ಟೈಮು ಅವ್ರು ಇಲ್ಲಿ ನಮ್ಮ ಈ ಮ ನಮ್ಮನೆಗೆ ಬಂದು ಒಂದು ನೈಟ್ ಸ್ಟೇ ಆಗ್ತಿರೋದು.
ಒಂಥರ ಚೆನ್ನಾಗಿ ಎಕ್ಸೈಟ್ಮೆಂಟ್ ಇದೆ ನಂಗೆ, ಖುಷಿ.
ಇವ್ರ ಮನೆಗೂ ಬಂದಿದ್ದಾರೆ, ಬಟ್ ಯಾವತ್ತೂ ಸ್ಟೇ ಆಗಿಲ್ಲ.
ಹಾಂ,
ಇದೇ ಫಸ್ಟ್ ಟೈಮು ನಮ್ಮ ಮನೆಗೆ ಬಂದು ಸ್ಟೇ ಆಗ್ತಿರೋದು. ಆಲ್ಮೋಸ್ಟ್ ಏಯ್ಟ್ ಇಯರ್ಸ್ ಆಯ್ತು ಅದು.
ಒಂಥರ ಖುಷಿ ಆಗ್ತಿದೆ ಅಲ್ವಾ?
ಹ್ಮ್.
ಒಂಥರ ಚೆನ್ನಾಗಿ ಅನ್ನಿಸ್ತಿದೆ ನನಗೆ. ಆ್ಯಕ್ಚುಲಿ ಕೃತಿಕಾ ಮತ್ತೆ ಸುಮಂತ್ ಕೂಡ ಬಂದಿದ್ರೆ ಇನ್ನೂ ಚೆನ್ನಾಗಿರೋದು. ಬಟ್ ಹ್ಮ್
ಹೌದು, ನಾವು ಅವ್ರನ್ನೂ ಕರೆದ್ವಿ, ಬಟ್ ಅವರು ತುಂಬ ಬ್ಯುಸಿ ಇದ್ದಾರೆ, ಅದು ಬರೋಕ್ಕಾಗಿಲ್ಲ. ಅವ್ರು ಇನ್ನೊಂದು ವೀಕ್ ಬರ್ತೀನಿ ಅಂತ ಹೇಳಿದ್ದಾರೆ.
ಅವ್ರಂದ್ರೆ ಅವ್ರು ಇವಾಗ ಹೊಸ ಮದ್ವೆ ಹೆಣ್ಣು ಗಂಡಲ್ವಾ, ಅವ್ರನ್ನೂ ಊಟಕ್ಕೆ ಕರಿತಾನೆ ಇದ್ದಾರೆ. ಸೊ ಅಕ್ಕ ಈ ಈ ವಾರ ಬೇರೆ ಅಂದ್ರೆ ಅವ್ರ ಅಕ್ಕ ಅವ್ರ ಮನೆಗೆ ಊಟಕ್ಕೆ ಹೋಗ್ತಾ ಇದ್ದಾರಂತೆ. ಸೊ ನೆಕ್ಸ್ಟ್ ಎಲ್ಲ ನೆಕ್ಸ್ಟ್ ವಾರ ಬರ್ತೀನಕ್ಕ ಅಂದ್ರು. ಸರಿ ಆಯ್ತು. ಈ ಇಲ್ಲಿ ಶಾರದಾಕ್ ಅವ್ರದ್ದು ಏನಪ್ಪಾ ಅಂದ್ರೆ ಇವಾಗ ಆಷಾಢ ಟೈಮ್ ಇರೋದ್ರಿಂದ ಒಂದ್ ಸ್ವಲ್ಪ ಬುಟೀಕ್ ಫ್ರೀ ಆಗಿರುತ್ತೆ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಸೊ ಅದರಿಂದ ಒಂದ್ ದಿನ ಒಂದ್ ಎರಡು ದಿನ ಬಂದ್ಬಿಡ್ತೀನಿ ಜನ ನಾನು ಅಂತ ಅನ್ಕೊಂಡು ಬರ್ತಾ ಇದ್ದಾರೆ.
ಹ್ಮ್ ಹ್ಮ್ ಏನಮ್ಮ ಅಷ್ಟೊಂದು ರಿಪ್ಲೈ ಮೆಸೇಜ್ ಮಾಡ್ತಿದ್ದಾರೆ
ಮಾಡ್ತಾ ಇದ್ದಾರೆ. ನಿಂಗೆ ಇದು ಅಂದ್ರೆ ರೊಟ್ಟಿ ಎಲ್ಲ ದೋಸೆ ಅನ್ನೋ ಥರ ಏನಾದ್ರು ಫೀಲ್ ಆಗ್ತೈತಾ?
ನಿಜ. ಬಟ್ ರೊಟ್ಟಿನೂ ಒಂದು ಸ್ವಲ್ಪ ಹಾರ್ಡ್ ಇರುತ್ತೆ, ಬಟ್ ಇದು ಸ್ವಲ್ಪ ಲೈಟ್, ಒಂಥರ ಚಪಾತಿ ಆ ಥರ ಇದೆ.
ಹಾರ್ಡ್ ಇರುತ್ತೆ, ಬಟ್ ಟೇಸ್ಟ್ ಒಂದೇ ತಾನೇ.
ಟೇಸ್ಟ್ ಚೆನ್ನಾಗಿದೆ.
ಏನ್ ಗೊತ್ತಾ, ಕುಂಬಳಕಾಯಿ ಪಲ್ಯ ಮಾಡೋದು ದೊಡ್ಡ ವಿಷಯ ಅಲ್ಲ. ಏನ್ ಗೊತ್ತಾ, ಕುಂಬಳಕಾಯಿ ಪಲ್ಯ ಮಾಡೋದು ದೊಡ್ಡ ವಿಷಯ ಅಲ್ಲ, ಬಟ್ ಅದನ್ನ ಕಟ್ ಮಾಡೋ ಅಷ್ಟರಲ್ಲೇ ಕೈ ಫುಲ್ ಇದೆಲ್ಲ ನೋವು ಬಂದ್ಬಿಡ್ತು ನನಗೆ. ಅದು ಮಾಡಿದೆ ಇಷ್ಟು, ಇನ್ನೂ ಅರ್ಧ ಇಟ್ಬಿಟ್ಟೆ. ತಂದಿದ್ದು ಒಂದು ಕೆ ಜಿನಲ್ಲಿ ಅರ್ಧ ಮಾಡಿದ್ದೀನಿ, ಅರ್ಧ ಇಟ್ಟಿದ್ದೀನಿ.
ನನಗೆ ಈ ರೊಟ್ಟಿ ಅನ್ನೋ ಒಂದು ಕಾನ್ಸೆಪ್ಟು ಇಷ್ಟ ಆಗಕ್ಕೆ ಸ್ಟಾರ್ಟ್ ಆಗಿದೆ ನಾನು ಲಕ್ಷಿತ್ಗೆ ಪ್ರೆಗ್ನೆಂಟ್ ಆದಾಗ. ಅಲ್ಲಿ ತನಕ ನಾನು ತಟ್ಟೋ ರೊಟ್ಟಿನೂ ಕೂಡ ತಿಂತಿರಲಿಲ್ಲ, ಬಳಿಯೋ ರೊಟ್ಟಿನೂ ಕೂಡ ತಿಂತಾ ಇರಲಿಲ್ಲ. ನಂಗೆ ಅದು ಗಟ್ಟಿ ಗಟ್ಟಿ ನಂಗೆ ಇಷ್ಟನೇ ಆಗ್ತಿರಲಿಲ್ಲ. ಬಟ್ ಪ್ರೆಗ್ನೆನ್ಸಿನಲ್ಲಿ ಬೇರೆ ರೊಟ್ಟಿ ಬಿಟ್ಟರೆ ಬೇರೆ ಏನೂ ತಿಂದಿಲ್ಲ ನಾನು. ಲಿಟ್ರಲಿ ಫುಲ್ ನೈನ್ ಮಂತ್ಸು ಜ ಬರೀ ರೊಟ್ಟಿ ರೊಟ್ಟಿ, ಅದರಲ್ಲೂ ಸ್ಪೆಷಲಿ ಬಳಿಯೋ ರೊಟ್ಟಿನೇ ತಿಂತಾಯಿದ್ದಿದ್ದು. ಸೊ ಹಾಗೇನೆ ನೋಡಿ, ಪ್ರೆಗ್ನೆನ್ಸಿ ಏನೆಲ್ಲ ಅಂದರೆ ಒಂದು ಮಗು ಅನ್ನೋದು ಏನೆಲ್ಲ ಚೇಂಜ್ ಮಾಡಿಬಿಡುತ್ತೆ ನಮ್ಮ ಬಾಡಿನಲ್ಲಿ ಅಥವಾ ನಮ್ಮ ಮೈಂಡ್ಸೆಟ್ಟಲ್ಲಿ ಅಂತ ಇದರಲ್ಲೇ ಗೊತ್ತಾಗುತ್ತೆ. ಸೊ ಈ ರೀತಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ ಗೈಸ್. ಬಳಿಯೋ ರೊಟ್ಟಿ ಕೂಡ ಇದೇ ರೀತಿಯಾಗಿ ಬರುತ್ತೆ. ಆ್ಯಂಡ್ ದೋಸೆ ಮಾಡಿದಾಗ ಕೂಡ ಹಾಗೆ ಇರುತ್ತೆ. ಆ್ಯಂಡ್ ಇವಾಗ ಫೈನಲಿ ರೆಡಿ ಆಗಿದ್ದೀನಿ. ಸೊ ಇವಾಗ ಹೊರಡಬೇಕಿತ್ತು. ವಾಯ್ಸ್ ಆ್ಯಕ್ಚುಲಿ ಕಂಪ್ಲೀಟಾಗಿ ಅದು ಮ್ಯೂಟ್ ಆಗಿಬಿಟ್ಟಿದೆ, because mic connect ಮಾಡಿದ್ದೆ, ಮೈಕ್ ಆಫ್ ಆಗೋಗಿತ್ತು. ಸೊ ಅದಕ್ಕೇ. ಆ್ಯಂಡ್ ಅಪೋಸಿಟ್ ಲೈಕ್ ನ್ಯಾಚುರಲ್ ಲೈಟಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡಬೇಕಾದ್ರೆ ನೋಡಿ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಹಾಗೂ ಇವಾಗ ರೆಡಿ ಆಗಿಬಿಟ್ಟು ಲಕ್ಷಿತ್ ಪಿ ಟಿ ಎಮ್ಗೆ ಅಂತ ಹೇಳ್ಬಿಟ್ಟು ಹೊರಟ್ವಿ. ಮಕ್ಕಳು ಎದ್ದಿರಲಿಲ್ಲ ಇನ್ನು, ಬರೀ ಸಿ ಪುನೀತ್ ಒಬ್ಬರೇ ತಿಂಡಿ ತಿನ್ಕೊಂಡಿದ್ದು. ಸೊ ಅವ್ರು ಎದ್ದ ಮೇಲೆ ಅವ್ರಿಗೆಲ್ಲ ಹೊರಗಡೆನೇ ತಿನ್ಸ್ಕೊಂಬಿಡೋಣ ಬಿಡು ಇಡ್ಲಿ ಅಂತ ಅಂದ್ಕೊಂಡು ಹೊರಟ್ವಿ.
ರೆಡಿ?
Yes, ಅಮ್ಮ.
ಓಕೆ ಮಗ್ನೆ. ಹಾಯ್ ಮಕ್ಕಳ. ಇದೊಂದು ದೊಡ್ಡ ಮಗು, ಇದು ಸೆಕೆಂಡ್ ಮಗು, ಅದು ಮೂರನೇ ಮಗು. ಆ್ಯಂಡ್ ಇಲ್ಲಿ ನಾನು ಪುಟ್ಟ ಪಾಪು. ಸಿಂಬಾ, ಎಲ್ಲಿಗೆ ಹೋಗ್ತಾ ಇದ್ದೀವಿ ನಾವು?
ಅಣ್ಣ ಸ್ಕೂಲು.
ಎಲ್ಲಿಗೆ ಹೋಗ್ತಾ ಇದ್ದೀವಿ ಸಿಂಬಾ?
ಅನ್ನ ಕೋಲು.
ಅಣ್ಣ ಸ್ಕೂಲು. ನಿನ್ ಸ್ಕೂಲ್ಗೆ?
ವೇದ ಕೋಲು.
ನಿಂಗ್ ಬೇಡವಾ ಸ್ಕೂಲು?
ಹ್ಮ್.
ಯಾಕೆ ಮಗ್ನೆ?
ಮಂಡೆಯಿಂದ ಹೋಗ್ಬೇಕು ಮಗನೇ.
ಹೋಗ್ಬೇಕು ಮಗ್ನೆ, ಮಂಡೆಯಿಂದ ಸ್ಕೂಲ್ ಇದೆ ನಿಂಗೆ.
ಕೊಡಲ್ಲ ಸ್ಕೂಲ್.
ಕೊಡಮ್ಮ. ಅಲ್ಲಿ ಅದೆಲ್ಲ ಯಾಕೆ ತಂದೆ ಕಾರು? ಲಕ್ಷ ಇಲ್ಲಿ ಹೆಂಗೆ? Let's go to my son school.
Finally reach ಆದ್ವಿ ಲಕ್ಷಿತ್ ಸ್ಕೂಲ್ಗೆ. ಸೊ ಇದು ಅವನ ಸ್ಕೂಲ್ ಕಾರ್ಮೆಲ್ ಅಕಾಡೆಮಿ ಅಂತ. ತುಂಬ ಜನ ಕೇಳ್ತಾ ಇರುತ್ತಲ್ಲ ಯಾವ ಸ್ಕೂಲ್ ಅಂತ ಎಲ್ಲ. ಸೊ ಅವ್ನು ಕಾರ್ಮೆಲ್ ಅಕಾಡೆಮಿನಲ್ಲಿ ಓದ್ತಾ ಇರೋದು. ಆ್ಯಂಡ್ ಅವತ್ತು ಪಿ ಟಿ ಎಮ್ ಇದ್ದಿದ್ದರಿಂದ ಎಲ್ಲ ಪೇರೆಂಟ್ಸ್ಗಳು ಎಲ್ಲ ಬರ್ತಾನೆ ಇದ್ದರು. ಸೊ ನಾವು ಅಂದರೆ ಸ್ಪೆಷಲಿ ಇದು pre primary P T M ಇದ್ದಿದ್ದು. ಲಾಸ್ಟ್ ಟೈಮ್ ಕೂಡ ಒಂದು ಬೇರೆ ಒಂದು ಇದ್ರದ್ದು ಎಕ್ಸಿಬಿಷನ್ನ ಮಾಡಿದರು, ಟಚ್ ಫೀಲ್ ಆ್ಯಂಡ್ ಸೆನ್ಸ್ ಅದರದ್ದು. ಸೊ ಈ ಸತಿ ಬಂದು ಸೀಸನ್ಸ್ದು ಎಕ್ಸಿಬಿಷನ್ನ ಮಾಡಿದರು, ಚೆನ್ನಾಗಿತ್ತು, ನೋಡ್ಬೋದು.
Can you tell something about the autumn season? Yeah.
Good morning, parents. My name is Jeremiah. Welcome to our season autumn. Autumn is a season of change.
In Autumn starts in the month of September and ends in the first week of December.
ಆ ಹುಡುಗ ಕೂಡ ಯು ಕೆ ಜಿನೇ. ಸೊ ಎಷ್ಟು ನೀಟಾಗಿ ಆಟಮ್ ಸೀಸನ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಸೊ ಇದ್ರ ಇದನ್ನೆಲ್ಲ ಅವ್ರಿಗೆ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸಿಂದನೇ ಟ್ರೈನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಆ್ಯಂಡ್ ತುಂಬಾ ಚೆನ್ನಾಗಿ ಹೇಳ್ದ ಪಾಪ, ಎಲ್ಲ ನೀಟಾಗಿ ಅವ್ರಿಗೆ ಏನು ಹೇಳ್ಕೊಟ್ಟಿದ್ರು, ಹೇಗೆ ಹೇಳ್ಕೊಟ್ಟಿದ್ರು ಅದೇ ರೀತಿಯಾಗಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ದ ಆಟಮ್ ಸೀಸನ್ಸ್ ಬಗ್ಗೆ. ಸೊ ಇದೇ ರೀತಿಯಾಗಿ ಬೇರೆ ಎಲ್ಲ ಸೀಸನ್ಸ್ ಕೂಡ ಇತ್ತು. Spring season, rainy season, winter season, summer season, ಈ ಥರ ಎಲ್ಲ ಇತ್ತು. ಎಲ್ಲ ಸೀಸನ್ ಹತ್ರನೂ ಒಂದು ಮೂರು ಮೂರು ಜನನ ಕೂರಿಸಿರ್ತಾರೆ. ಸೊ ಮೂರು ಮೂರು ಜನ ಅಂದರೆ ಅವ್ರನ್ನ ನೀಟಾಗಿ ಈ ಥರ ಆ ಒಂದು ಸೀಸನ್ ಪರ್ಟಿಕ್ಯುಲರ್ ಬಗ್ಗೆ ನೀಟಾಗಿ ಎಕ್ಸ್ಪ್ಲೇನ್ ಕೂಡ ಮಾಡಿರ್ತಾರೆ. ಆ್ಯಂಡ್ ಲಕ್ಷಿತಲ್ಲಿ ಆ್ಯನಿಮಲ್ಸ್ ಇತ್ತು ಅಲ್ವಾ, ಸೊ ಆ್ಯನಿಮಲ್ಸ್ ಇರೋ ಕಡೆ ನನಗೆ ಮಗ ಖಂಡಿತ ಇದ್ದೇ ಇರ್ತಾನೆ. ಸೊ ಅವನಿಗೆ ಆ್ಯನಿಮಲ್ಸ್ ಅಂದರೆ ಸಿಕ್ಕಾಪಟ್ಟೆ ಜಾಸ್ತಿ ಇಷ್ಟ. ಆ್ಯಂಡ್ ನಾನು ಹಾಗೆ ಒಂದು ಫೋಟೋ ತೆಗಿತೀನಿ, ಹೋಗಿ ನಿಂತ್ಕೋ ಅಂತ ಹೇಳ್ತಾ ಇದ್ದೆ. ಸೊ ತುಂಬಾ ಚೆನ್ನಾಗಿ ಮಾಡಿದರು ನೋಡ್ಬೋದು, ತುಂಬ ಕಲರ್ಫುಲ್ಲಾಗಿ ಮಾಡಿದರು. ಇದೆ ಈ ಥರ ಕಲರ್ಸ್ ಇದೆಲ್ಲ ತುಂಬ ಜಾಸ್ತಿ ಅಟ್ರ್ಯಾಕ್ಟ್ ಮಾಡುತ್ತೆ ಮಕ್ಕಳನ್ನ.
Okay guys, welcome back. Actually ಬಂದ ತಕ್ಷಣ ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟೆ. ಅಲ್ಲಿ ಹೊರಗಡೆನೇ ತಿನ್ಕೊಂಡು ಬಂದ್ವಲ್ಲ, ಸೊ ತಿನ್ಕೊಂಡು ಬಂದು ಚೆನ್ನಾಗಿ ನಿದ್ದೆ ಮಾಡಿ ಇವಾಗ ಎದ್ದು ಬರ್ತಾಯಿದ್ದೀನಿ. ಆಲ್ಮೋಸ್ಟ್ ಆಲ್ಮೋಸ್ಟ್ ನಾವು ಬಂದಾಗ ಒಂದು ಹನ್ನೊಂದುವರೆ ಹನ್ನೊಂದು ಮುಕ್ಕಾಲಾಗಿತ್ತು. ಇವಾಗ ಎದ್ದೇಳ್ತಾ ಇದ್ದೀನಿ ನಾನು. ನಿಮಿಷ. ನಂದು ಬಂದಿದ್ದಾಳೆ, ಅವಳು ಆ್ಯಕ್ಚುಲಿ ಎಬ್ಬಿಸ್ಬಿಟ್ಟು ಹೋಗಿದ್ದು. ಹಾಗೆ ಇದು ಡೋನಟ್ಸ್ ಕೂಡ ತಂದಿದ್ದಾಳೆ, ಕ್ರಿಸ್ಪಿ ಡೋನಟ್, ಕ್ರಿಸ್ಪಿ ಕ್ರೆಮಿಂದ ಡೋನಟ್ಸ್. ನನಗೆ ಚಾಕ್ಲೇಟ್ ಫ್ಲೇವರ್ ತುಂಬ ಇಷ್ಟ ಡೋನಟ್ದು, ಸೊ ಡೋನಟ್ ತಂದಿದ್ದಾಳೆ. ಆ್ಯಂಡ್ ನನ್ನ ಕುಕ್ಕರಲ್ಲಿ ನಮ್ಮ ಅಮ್ಮನ ಮನೇಲೇ ಇತ್ತು. ಸೊ ಮಮ್ಮಿಗೆ ಹೇಳಿದ್ದೆ ಕುಕ್ಕರ್ ಕೊಟ್ಟು ಕಳ್ಸು ಮಮ್ಮಿ ಬೇಕು ಅಂತ ಹೇಳ್ಬಿಟ್ಟು. ಆ್ಯಂಡ್ ಇವಾಗ ಸಿಂಪಲಾಗಿ ಅನ್ನ ಮತ್ತು ಟೊಮೆಟೊ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡು ಹೋಗಿದ್ದೀನಿ. Because ಹೇಗಿದ್ದರೂ ಸಂಜೆಗೆ ಏನಾದರೂ ಸ್ಪೆಷಲ್ ಮಾಡೇ ಮಾಡ್ತೀನಿ. ಸೊ ಇವಾಗ ಸುಮ್ಮನೆ ಮತ್ತು ಲೇಟ್ ಕೂಡ ಆಗಿದೆ, ಟೈಮ್ ಆಲ್ರೆಡಿ ಒನ್ ಥರ್ಟಿ ಆಗ್ತಿದೆ. ಇನ್ನೊಂದು ಅರ್ಧ ಮುಕ್ಕಾಲು ಅವರಲ್ಲಿ ನಾನು ಅಡುಗೆ ಮುಗಿಬೇಕು ಅಂದರೆ ನಾನು ಸುಮ್ಮನೆ ಟೊಮೆಟೊ ಸಾಂಬಾರು ಮಾಡೋದು ಬೆಸ್ಟು. ಸೊ ಬನ್ನಿ ಫಸ್ಟ್ ಅನ್ನಕ್ಕೆ ಇಟ್ಬಿಡ್ತೀನಿ. ಓ ವಾವ್! ಸೊ ನಮ್ಮಮ್ಮ ಬೀಯಿಂಗ್ ಮೈ ಅಮ್ಮ, ಇಲ್ಲಿ ನೋಡಿ ನಮ್ಮಮ್ಮ ಏನು ಕೊಟ್ಟು ಕಳ್ಸೈತೆ.
ಅಷ್ಟೊತ್ತಿಗೆ ನನ್ನ ಕ್ಯಾಮ್ರಾ ಆಫ್ ಆಯಿತು. ಆ್ಯಂಡ್ ಮಮ್ಮಿ ಬಂದುಬಿಟ್ಟು ನನಗೋಸ್ಕರ ರೊಟ್ಟಿ, ಅಕ್ಕಿ ರೊಟ್ಟಿ ಮತ್ತು ಚಟ್ನಿನ ಕೊಟ್ಟು ಕಳಿಸಿದ್ದಾರೆ.
ಆ್ಯಂಡ್ ಇವಾಗ ಅಷ್ಟು ಆಗೋ ಅಷ್ಟರಲ್ಲಿ ಇನ್ನೇನು ಪಾರ್ಸಲ್ಸ್ ಪಿಕಪ್ ಮಾಡೋಕ್ಕೆ ಬರ್ತಾರೆ. ಸ್ಕೆಡ್ಯೂಲ್ ಆಗುತ್ತೆ ಪ್ರತಿದಿನ ಟೂ ಓ ಕ್ಲಾಕ್. ಅದಕ್ಕೇ ನಿಮಗೆ ಒನ್ ಡೇ ಡೆಲಿವರಿ ಸಿಗೋದು, because ಪ್ರತಿದಿನ ನಾವು ಸ್ಕೆಡ್ಯೂಲ್ ಮಾಡಿರ್ತೀವಿ. ಸೊ ಇವಾಗ ಪಾರ್ಸಲ್ಸ್ ಎಲ್ಲ ಪಿಕಪ್ ಮಾಡೋಕ್ಕೆ ಬರ್ತಾರೆ. ಅದಕ್ಕಿಂತ ಮುಂಚೆ ಎಲ್ಲ ಲೇಬ್ಲಿಂಗ್ ಎಲ್ಲ ಮಾಡಿ ರೆಡಿ ಮಾಡಿಡಬೇಕು. ಸೊ ರಾತ್ರಿನೇ ಎಲ್ಲ ಹಾಕಿಟ್ಟಿದ್ದೀನಿ, ಜಸ್ಟ್ ಇದು ಇದನ್ನು ಮಾತ್ರ ಲೇಬ್ಲಿಂಗ್ ಮಾತ್ರ ಮಾಡಬೇಕು. ಸೊ ಒಂಥರ ಚೆನ್ನಾಗಿ ಅನಿಸುತ್ತೆ ಪ್ರತಿದಿನ ಈ ಥರ ಪಾರ್ಸಲ್ಸ್ನ ಡಿಸ್ಪ್ಯಾಚ್ ಮಾಡ್ತಾ ಇರ್ಬೇಕಾದ್ರೆ ಒಂಥರ ಖುಷಿ ಆಗ್ತಾ ಇರುತ್ತೆ ನನಗೆ. ಆ್ಯಂಡ್ ಹೊಸ ಸ್ಯಾರೀಸ್ ಕೂಡ ಬಂದಿದೆ ಗೈಸ್. ಕಲಂಕಾರಿನಲ್ಲಿ ಲೈಕ್ ಹಾಕಿದ ದಿನಾನೇ ಫುಲ್ ಸೋಲ್ಡ್ ಔಟ್ ಆಗೋಯ್ತು ಅದು. ಸೊ ಹೊಸ ಸ್ಟಾಕ್ ತರಿಸಿದ್ದೀನಿ, ಇಲ್ಲಿ ನೋಡ್ಬೋದು. ಇದು ಆ್ಯಕ್ಚುಲಿ ಇವಾಗ ಬಂದ ತಕ್ಷಣ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಹೇಳುತ್ತಲ್ಲ ರಾತ್ರಿ ತುಂಬ ಲೇಟ್ ಆಗಿತ್ತು, ಸೊ ಮಲಗಿಬಿಟ್ಟಿದೆ. ಬಟ್ ಇವಾಗ ಇದನ್ನು ಎಲ್ಲ ಲೇಬ್ಲಿಂಗ್ ಮಾಡಿ ಅದ್ರದ್ದು ವೀಡಿಯೋನ ಕೂಡ ಶೇರ್ ಮಾಡ್ತೀನಿ. ಎರಡದ್ರಲ್ಲಿ ಬಂದಿದೆ ಪ್ಯಾಟರ್ನಲ್ಲಿ. ಒಂದು ನಾನು ಆಲ್ರೆಡಿ ಹಾಕಿದ್ನಲ್ಲ ಅದೇ ಪ್ಯಾಟರ್ನಲ್ಲಿ ಬಂದಿದೆ. ಆ್ಯಂಡ್ ಇನ್ನೊಂದು ಬಂದ್ಬಿಟ್ಟು ಇನ್ನೊಂದು ಸ್ವಲ್ಪ ಮೆಟೀರಿಯಲ್ ತುಂಬ ಚೆನ್ನಾಗಿದೆ ಅದು. ಸೊ ತೋರಿಸ್ತೀನಿ, ತುಂಬ ಸಖತ್ತಾಗಿದೆ. ಹೊಸ ಸ್ಟಾಕ್ಸ್ ಕೂಡ ಬರ್ತಾ ಇದ್ದಾವೆ. ಮತ್ತು ತುಂಬ ಜನ ನನಗೆ ಲೈಕ್ ಲಾಸ್ಟ್ ಟೈಮ್ ಹಾಕಿದಂಥ ಜಾರ್ಜೆಟ್ ಸ್ಯಾರಿದು ಕೇಳ್ತಾನೆ ಇದ್ದೀರಾ, ಪ್ಲೀಸ್ ಅಥವಾ ರೀಸ್ಟಾಕ್ ಮಾಡಿಸಿ ಅಂತ. ಡೆಫಿನೆಟ್ಲಿ ರೀಸ್ಟಾಕ್ ಮಾಡಿಸಿ, ಆದಷ್ಟು ಬೇಗನೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ್ಯಂಡ್ ಬನ್ನಿ ಇವಾಗ ಬೇಗ ಬೇಗ ಕೆಲಸ ಮುಗಿಸೋಣ.
ಆ್ಯಂಡ್ ಇವಾಗ ಬ್ಯಾಕ್ ಟು ಅಡುಗೆ ಕೆಲಸ. ಸ್ವಲ್ಪ ರೈಸ್ ಮತ್ತು ಟೊಮ್ಯಾಟೊ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ. ಮತ್ತು ಟೊಮ್ಯಾಟೊ ಸಾಂಬಾರು ಏನು ಗೊತ್ತಾ, ಒನ್ ಟೈಮಿಗೆ ಮಾಡೋಕ್ಕಾಗಲ್ಲ, ಎರಡು ಟೈಮಿಗಾದರೂ ಆಗೇ ಆಗುತ್ತೆ. ಸೊ ಅವ್ರು ಬಂದಾಗಲೂ ಟೊಮ್ಯಾಟೊ ಸಾಂಬಾರು ಏನು ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಅವರೆಕಾಯಿ ಸಾಂಬಾರನ್ನ ಮಾಡ್ತಾಯಿದ್ದೀನಿ ಇವಾಗ. ಸೊ ಅವರೆಕಾಯಿ ಸೀಸನ್ ಎಲ್ಲ ಅಂದರೂ ಅವರೆಕಾಯಿ ಸಿಗ್ತಾಯಿದೆ ಗೈಸ್. ಇಲ್ಲೇ ನಮ್ಮ ಮನೆ ಹತ್ರನೇ ಹಳ್ಳಿ ತೋಟ ಇದೆಯಲ್ಲ, ಅಲ್ಲಿ ಅಂತೂ ಫ್ರೆಶ್ ಫ್ರೆಶ್ ವೆಜಿಟೇಬಲ್ಸ್ ಸಿಗುತ್ತೆ. ಸೊ ಕಾಲು ಕೆ ಜಿ ಅವರೆಕಾಯಿ ಅಂದರೆ ಬಿಡಿಸಿರೋದು ಕಾಲು ಕೆ ಜಿ ಸಿಕ್ಸ್ಟಿ ರುಪೀಸ್ ಏನೋ ತೊಗೊಂಡ್ರು. ಚೆನ್ನಾಗಿತ್ತು ಎಲ್ಲ. ಬಟ್ ನಾಟಿ ಇರೋದಿಲ್ಲ, ಆ ನಾಟಿ ಗಮ್ ಅನ್ನತ್ರ ಅದೇ ಒಂಥರ ಡಿಫ್ರೆಂಟ್ ಇರುತ್ತೆ. ಸೊ ರೈಸ್ಗಿಟ್ಟು ಮತ್ತು ಅವರೆಕಾಯಿ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಮಾಡ್ಕೊತಾ ಇದ್ದೀನಿ. ಹಾಗೆ ಕಾಲಲ್ಲಿ ಕೂಡ ಇದ್ದೀನಿ. ಸೊ ನಾನು ಲೈಕ್ ಕಿಚನಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಯಾರ್ದಾದ್ರೂ ಒಬ್ರದ್ದು ಕಾಲ್ ಬಂದೇ ಬರುತ್ತೆ. ನನ್ನ ತಂಗೀರು, ನಮ್ಮಮ್ಮ, ಮೇಘನ ಇಲ್ಲ ಶಾರದಾಕ್ಕ, ಯಾರಾದರೂ ಒಬ್ಬರು ಕಾಲಲ್ಲಿ ಇದ್ದೇ ಇರ್ತೀನಿ. ಆ್ಯಕ್ಚುಲಿ ಏನು ಗೊತ್ತಾ, ಈ ಥರ ಕಾಲಲ್ಲಿ ಎಲ್ಲ ಮಾತಾಡ್ತಾ ಇರಬೇಕಾದ್ರೆ ನಾವು ಒಬ್ಬರೇ ಇದ್ದೀವಿ ಅನ್ನೋ ಥರ ಫೀಲ್ ಆಗಲ್ಲ, ಜೊತೇಲಿ ಯಾರೋ ಯಾವಾಗಲೂ ಇದ್ದೇ ಇದ್ದಾರೆ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ನನಗಂತೂ ಯಾವಾಗಲೂ ಹಾಗೆ ಅನ್ಸೋದು. ಸೊ ಆ ಲೋನ್ಲಿನೆಸ್ ಫೀಲ್ ಆಗಲ್ಲ. ಆ್ಯಂಡ್ ಇವಾಗ ಬೇಗ ಬೇಗ ತೋರಿಸ್ಬಿಡ್ತೀನಿ ನೋಡಿ ಯಾವ ರೀತಿಯಾಗಿ ನಾನು ಅವರೆಕಾಯಿ ಸಾಂಬಾರನ್ನ ಮಾ ಅವರೆಕಾಯಿ ಹುಳಿನ ಮಾಡ್ತೀನಿ ಅಂತ. ಸೊ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಈರುಳ್ಳಿ, ಸ್ವಲ್ಪ ಒಂದೆರಡು ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು, ಹುರ್ಗಡ್ಲೆ, ಮತ್ತು ಒಂದು ಒಂದೇ ಒಂದು ಚಕ್ಕೆ, ಒಂದೇ ಒಂದು ಲವಂಗ, ಒಂದು ಸ್ವಲ್ಪ ಕಾಯಿ, ಇಷ್ಟನ್ನು ಹಾಕಿ ಒಟ್ಟಿಗೆ ರುಬ್ಕೊಂಬಿಡ್ತೀನಿ. ಆ್ಯಂಡ್ ಒಂದು ಸ್ವಲ್ಪ ರುಬ್ಬೆಲ್ಲ ಆದಮೇಲೆ ಮತ್ತೆ ಅಲ್ಲೊಂದು ಎರಡರಿಂದ ಮೂರು ಸ್ಪೂನಷ್ಟು ಮನೇಲಿ ಮಾಡಿದಂಥ ಸಾಂಬಾರು ಪೌಡರ್ನ ಹಾಕ್ಕೊಂಡು ರುಬ್ಕೊತೀನಿ. ಒಂದು ಸ್ವಲ್ಪ ಹುಣಸೆ ಹಣ್ಣು, ಅದನ್ನು ಮರ್ತೋದೆ ಹೇಳೋದು, ಸ್ವಲ್ಪ ಹುಣಸೆ ಹಣ್ಣನ್ನ ಹಾಕ್ಕೋಬೇಕು. ಸೊ ಇಷ್ಟನ್ನು ಹಾ ರುಬ್ಕೊಂಡು ಖಾರ ರೆಡಿ ಮಾಡಿಕೊಂಡು ಮತ್ತೆ ನಾನು ಒಗ್ಗರಣೆ ಕೊಡ್ತೀನಿ. ಒಂದು ಸ್ವಲ್ಪ ಎಣ್ಣೆ ಬಿಟ್ಟು ಅದರಲ್ಲಿ ಸಾಸಿವೆ ಹಾಕಿ, ಕರಿಬೇವಿನ ಸೊಪ್ಪು ಮತ್ತು ಈರುಳ್ಳಿ, ಮತ್ತು ಒಂದು ಎರಡೇ ಎರಡು ಎರಡೇ ಲಿಟ್ರಲಿ ಎರಡು ಅಥವಾ ಮೂರು ಬೆಳ್ಳುಳ್ಳಿ ಪೀಸ್ನ ಒಂದು ಸ್ವಲ್ಪ ಹುರ್ಕೊಂಡು, ಮತ್ತು ಸ್ವಲ್ಪ ಖಾರ ಏನು ರುಬ್ಕೊಂಡಿರ್ತೀವಲ್ಲ ಆ ಖಾರದ ಒಂದಿಷ್ಟೇ ಇಷ್ಟನ್ನ ಹಾಕಿಬಿಟ್ಟು ಅದನ್ನು ಆ ಎಣ್ಣೆಯಲ್ಲಿ ಹುರಿದ್ಬಿಟ್ಟು ಸ್ವಲ್ಪ ಅದ್ರ ಗಮನ ಮುಚ್ಚ್ ಅಂದರೆ ಒಗ್ಗರಣೆ ಹೊರಗಡೆ ಹೋಗಬಾರ್ದು, ಆ ಒಂದು ಘಮ ಬಂದ್ಬಿಟ್ಟು ಅದರೊಳಗೆ ಇರಬೇಕು. ಅಷ್ಟು ಚೆನ್ನಾಗಿರುತ್ತೆ ಗೈಸ್ ಟೇಸ್ಟು. ನೀವು ನಾರ್ಮಲಾಗಿ ಒಂದೇ ಸತಿ ಖಾರ ಬಗ್ಸೋದಕ್ಕೂ ಈ ಥರ ಖಾರನ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಹುರಿಯೋದಕ್ಕೂ ತುಂಬ ಡಿಫ್ರೆನ್ಸ್ ಬರುತ್ತೆ ಟೇಸ್ಟ್. ನಾನು ನಮ್ಮಮ್ಮ ಹೀಗೆ ಮಾಡೋದು, ಸೊ ಇದನ್ನು ಫಾಲೋ ಮಾಡ್ತಾ ಇದ್ದೀನಲ್ಲ ಇವಾಗ, ತುಂಬ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಮಾಮೂಲಿ ಅವರೆಕಾಯಿ ಸಾಂಬಾರಿಗೆ ಆಲೂಗೆಡ್ಡೆ ಮತ್ತು ಬದನೆಕಾಯಿ ಹಾಕಿ ಹಾಕ್ತೀವಲ್ಲ, ಸೊ ಇದನ್ನು ಹಾಕಿ ಒಂದು ಎರಡು ವಿಸಿಲ್ ಕೂಗಿಸ್ಕೊಂಡೆ. ತುಂಬ ಚೆನ್ನಾಗಾಗಿತ್ತು ಸಾಂಬಾರು. ನಿಮಗೇನಾದರೂ ಅವರೆಕಾಯಿ ಸಿಕ್ಕಿದ್ರೆ ಟ್ರೈ ಮಾಡಿ ಈ ರೀತಿಯಾಗಿ, ಹಾಗೂ ನೀವು ಕೂಡ ಇದೇ ರೀತಿಯಾಗಿ ಮಾಡ್ತೀರಾ ಅಂತ ಹೇಳಿ. ನನಗೆ ಅವರೆಕಾಯಿ ಬಸ್ಸಾರಿಗಿಂತ ಅವರೆಕಾಯಿ ಹುಳಿ ಸಿಕ್ಕಾಪಟ್ಟೆ ಜಾಸ್ತಿ ಇಷ್ಟ. ಅಷ್ಟೇ ಗೈಸ್, ಮಧ್ಯಾಹ್ನ ಅಡುಗೆ ಕೂಡ ಪ್ರಿಪೇರ್ ಮಾಡಿಕೊಂಡೆ. Because ಅಡುಗೆ ಎಂತಕ್ಕೆ ಬೇಗ ಮಾಡಿದೆ ಅಂದರೆ ಕೆಲಸ ತುಂಬ ಇತ್ತು ಮನೇಲಿ, ಇನ್ನೂ ಕ್ಲೀನಿಂಗ್ ಕೆಲಸ ಎಲ್ಲ ಏನೂ ಆಗಿರಲಿಲ್ಲ. ಸೊ ಕ್ಲೀನೆಲ್ಲ ಮಾಡಬೇಕಿತ್ತು, ನನ್ನ ಮಕ್ಕಳೆಲ್ಲ ಹರಡಿಟ್ಬಿಟ್ಟಿದ್ರು. ಮತ್ತು ನಂಗೆ ಅದನ್ನು ಕೂಡ ಕೇಳ್ತಾಯಿದ್ರಿ, ಹೇಗೆ ಮ್ಯಾನೇಜ್ ಮಾಡ್ತಾಯಿದ್ದೀರಾ ಮನೆ, ಮಕ್ಕಳು, ಯೂಟ್ಯೂಬ್ ಮತ್ತು ನಿಮ್ಮ ಹೊಸ ಬಿಸ್ನೆಸ್ ಪ್ರತಿಯೊಂದೂ ಹೇಗೆ ಮ್ಯಾನೇಜ್ ಮಾಡ್ತಾಯಿದ್ದೀರಾ ಅಂತ. ನಿಜ ನನಗೂ ಕೂಡ ಗೊತ್ತಿಲ್ಲ. ಒಂದಿನ full complete morning to night vlog ಮಾಡ್ತೀನಿ. ಬಟ್ ಏನಪ್ಪ ಅಂದರೆ ಬೆಳಗ್ಗೆ ಎದ್ದವಳು ನೈಟ್ ತನಕನೂ ನನ್ನ ರೆಸ್ಟೇ ಇರೋದಿಲ್ಲ ಅನ್ನೋ ಥರ ಫೀಲ್ ಆಗುತ್ತೆ. ಕೆಲವೊಮ್ಮೆ ಇಷ್ಟೊಂದು ಬ್ಯುಸಿ ಇರೋದು ಒಳ್ಳೆಯದೇ ಅಂತಲೇ ಅನಿಸುತ್ತೆ. ಕೆಲವೊಮ್ಮೆ ಸಾಕು ಇವತ್ತೊಂದು ದಿವಸ ನನಗೆ ಒಂದು ಡೇ ಆಫ್ ಸಿಕ್ಬಿಟ್ರೆ ಚೆನ್ನಾಗಿರುತ್ತಲ್ಲ ಅಂತಲೂ ಅನಿಸುತ್ತೆ. ಆ್ಯಂಡ್ ಇನ್ನೂ ತುಂಬ ಕಾಮೆಂಟ್ಸ್ಗಳು ಬರ್ತಾ ಇದೆ. ಆ ಕಾಮೆಂಟ್ಸ್ಗಳಿಗೆಲ್ಲ ನಾನು ಮುಂದೆ ಫ್ಯೂಚರ್ ವ್ಲಾಗ್ಸಲ್ಲಿ ರಿಪ್ಲೈ ಮಾಡ್ತೀನಿ.
ಹೊಸ ಸ್ಯಾರಿ ಬಂದಿದೆ ಇನ್ ಸ್ಟಾಕ್. ಇದು ಬಂದು ಆ್ಯಕ್ಚುಲಿ ಒಂದು ಪ್ಯಾಟರ್ನ್ ಅಲ್ಲಿ ಆಲ್ಮೋಸ್ಟ್ ಹೇಳಬೇಕು ಅಂದರೆ ಥರ್ಟೀನ್ ಕಲರ್ಸ್ ಏನೋ ಬಂದಿದೆ. ತುಂಬ ಒಳ್ಳೊಳ್ಳೆ ಕಲರ್ಸ್ ಬಂದಿದೆ ಅಂತ ತೋರಿಸ್ತೀನಿ. ಸೊ ಇದಿನ್ನೂ ನಾನು ಅಪ್ಲೋಡ್ ಮಾಡಿಲ್ಲ, ಹಾಗೆ ಇವಾಗ ಇಡ್ತಾ ಇದ್ನಲ್ಲ ಒಂದು ಚಿಕ್ಕ ಗ್ಲಿಮ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಷ್ಟೇ. ಕಂಪ್ಲೀಟ್ ಎಲ್ಲ ಸ್ಯಾರಿನೂ ಶೇರ್ ಮಾಡೋಕ್ಕೆ ಹೋಗಲ್ಲ. ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೆಂಟು. ಸೊ ಲಿಟ್ರಲಿ ಏಯ್ಟೀನ್ ಕಲರ್ಸ್ ಬಂದಿದೆ ಇದೊಂದು ಸೀರೆನಲ್ಲಿ. ಇದೊಂದು ಸೀರೆ ತೋರಿಸ್ತೀನಿ ನೋಡಿ, ತುಂಬ ಬ್ಯೂಟಿಫುಲ್ ಆಗಿದೆ ಸೀರೆ ಮಾತ್ರ, ಮತ್ತು ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಸೊ ಈ ರೀತಿಯಾಗಿ ಬರುತ್ತೆ, ಪ್ರೀಮಿಯಂ ಕ್ವಾಲಿಟಿನಲ್ಲಿದೆ, ತುಂಬ ಚೆನ್ನಾಗಿದೆ ನೋಡಿ. ಹತ್ತಿರದಲ್ಲಿ ತೋರಿಸ್ಲಾ ಈ ಥರ. ಆ್ಯಂಡ್ ಇದ್ರದ್ದು ಬಾರ್ಡರ್ ಬಂದು ಈ ರೀತಿಯಾಗಿ ಬರುತ್ತೆ. ಒಂದು ಸ್ವಲ್ಪ two D border, Bentex border ಬರುತ್ತೆ, ಈ ಥರ ಟೂ ಡಿ ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ. ಆ್ಯಂಡ್ ಇದರಲ್ಲಿ ನೋಡಿದ್ರೆ ನೀವು ಈ ಥರ ಒಂಥರ ಪೀಕಾಕ್ ಶೇಪಲ್ಲಿ ಬಟ್ ಫ್ಲೋರಲ್ ಝರಿ ವರ್ಕ್ನ ಮಾಡಿದ್ದಾರೆ. ಸೊ ತುಂಬ ಚೆನ್ನಾಗಿದೆ. ಕಲರ್ಸ್ ಕೂಡ ಅಷ್ಟೇ ತುಂಬ ಬ್ಯೂಟಿಫುಲ್ ಕಲರ್ಸ್ ಇದೆ. ಇದನ್ನು ಶೇರ್ ಮಾಡ್ತೀನಿ ಆದಷ್ಟು ಬೇಗ. ನಿಮಗೆ ಇಲ್ಲೇ ಏನಾದರೂ ಇಷ್ಟ ಆದರೆ ನೋಡಿ, ಸ್ಕ್ರೀನ್ಶಾಟ್ ತೆಗೆದು ನನಗೆ ಇನ್ಸ್ಟಾ I mean ಇನ್ಸ್ಟಾಗ್ರಾಮಲ್ಲಿ ಇಲ್ಲಾಂದರೆ ವಾಟ್ಸಪ್ ಮೂಲಕ ನೀವು ಫೋಟೋಸ್ನ ಕಳಿಸ್ಬೋದು. ಸೊ ಬನ್ನಿ ತೋರಿಸ್ತೇನೆ. ಸೊ ಕಲರ್ಸ್ ನೋಡಿ ಎಷ್ಟು ಚೆನ್ನಾಗಿದ್ದಾವೆ, ಬ್ಯೂಟಿಫುಲ್ ಕಲರ್ಸ್ ಜೊತೆಗೆ ಬಂದಿದೆ.
ಸಾಫ್ಟ್ ಸಿಲ್ಕಲ್ಲಿ ತುಂಬ ಜನ ಕೇಳ್ತಾ ಇದ್ರು. ಸೊ ಸಾಫ್ಟ್ ಸಿಲ್ಕಲ್ಲಿ ಈ ಒಂದು ಪ್ಯಾಟರ್ನ್ ಬಂದಿದೆ ಇವಾಗ ಹೊಸದಾಗಿ, ತುಂಬ ಚೆನ್ನಾಗಿದೆ, ಯುನೀಕ್ ಇದೆ ಪ್ಯಾಟರ್ನ್ ಕೂಡ, ಮತ್ತು ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಸೊ ಒಂದಿಷ್ಟು ಸ್ಯಾರೀಸ್ನ ಒಂದೇ ಪ್ಯಾಟರ್ನಲ್ಲಿ ಒಂದಿಷ್ಟು ಕಲರ್ಸ್ನ ತರಿಸಿದ್ದೀನಿ. ಮತ್ತು ನಾನು ಏನಪ್ಪ ಅಂದರೆ ಸ್ಯಾರೀಸ್ನೆಲ್ಲ ಬಂದ್ಬಿಟ್ಟು ಒಳಗಡೆ ಇಟ್ಟಿರ್ತೀನಿ, ಹೊರಗಡೆ ಇಡೋದಿಲ್ಲ.
ಸೊ ಇದೆಲ್ಲ ಒಂದು ಹೊಸ ಸ್ಟಾಕ್ ಬಂದಿದೆ, ಎಲ್ಲ ಪ್ಯಾಕ್ ಮಾಡಿ ಇಡ್ತಾ ಇದೆ ನೀಟಾಗಿ. I hope ನಿಮಗೆ ಸ್ಯಾರೀಸ್ ಎಲ್ಲ ಇಷ್ಟ ಆಗ್ತಿದೆ. ಇಷ್ಟ ಬೈ ಚಾನ್ಸ್ ನೀವು ನೋಡಿಲ್ಲ ಅಂದರೆ ಫಾಲೋ ಮಾಡಿ ಆರಾಧನಾ ಬೈ ಸುಪ್ರಿಯಾ ಇನ್ಸ್ಟಾಗ್ರಾಮ್ ಹಾಗೂ ಯೂಟ್ಯೂಬ್ ಎರಡರಲ್ಲೂ ಕೂಡ ಆರಾಧನಾ ಬೈ ಸುಪ್ರಿಯಾ ಅಂತ ಪೇಜ್ ಇದೆ, ಸೊ ಫಾಲೋ ಮಾಡಿ.
ನಾನು ಸ್ಯಾರೀಸ್ನ ಈ ಥರ ಪ್ಲಾಸ್ಟಿಕಲ್ಲೇ ಕವರಲ್ಲೇ ಈ ಥರ ಹೊರಗಡೆ ಎಲ್ಲ ಇಡಲ್ಲ, because ಅದೊಂದು ಸ್ವಲ್ಪ ಧೂಳು ಆ ಥರ ಎಲ್ಲ ಆಗಿಬಿಡುತ್ತೆ. ಒಂದು ಯಾಕೆ ಸುಮ್ಮನೆ ರಿಸ್ಕ್ ಅಲ್ವಾ. ಈ ಥರ ವಾರ್ಡ್ರೋಬ್ ಒಂದು ಫುಲ್ ಕಂಪಾರ್ಟ್ಮೆಂಟ್ ಅದಕ್ಕೆ ಅಂತಲೇ ಖಾಲಿ ಮಾಡಿಬಿಟ್ಟಿದ್ದೀನಿ, ಒಂದು ಫುಲ್ ವಾರ್ಡ್ರೋಬ್ದಿದ್ದು. ಸೊ ಸ್ಯಾರೀಸ್ ಎಲ್ಲ ಕಂಪ್ಲೀಟಾಗಿ ನೀಟಾಗಿ ಪ್ಯಾಕ್ ಮಾಡಿಬಿಟ್ಟು ಅಲ್ಲಿಟ್ಟಿರ್ತೀನಿ. ಆರ್ಡರ್ ಬಂದ ತಕ್ಷಣ ಅದರದ್ದು ಅಲ್ಲಿಂದನೇ ತೆಗೆದು ಡೈರೆಕ್ಟಾಗಿ ಡಿಸ್ಪ್ಯಾಚ್ ಮಾಡೋದು. ಇನ್ನೇನು ಸಂಜೆ ಆಗ್ತಾಯಿತ್ತು. ಸೊ ಎಲ್ಲನೂ ಬೇಗ ಬೇಗ ಕ್ಲೀನ್ ಮಾಡಿಬಿಟ್ಟು ರೂಮೆಲ್ಲ ಕ್ಲೀನ್ ಮಾಡಬೇಕಿತ್ತು. ಹಾಲಲ್ಲೆಲ್ಲ ಒಂದು ಸ್ವಲ್ಪ ಹರಡಿದ್ರು ಮಕ್ಕಳು, ಸೊ ಅದನ್ನೆಲ್ಲನೂ ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೆ.
ಹಾಗೂ ಗೈಸ್.
ಪುನೀತ್ ಕಂಟಿನ್ಯೂಸ್ ಆಗಿ ಕಾಮೆಂಟ್ ಬರ್ತಾನೆ ಇದೆ, ಯಾಕೆ ಎಲ್ಲ ಯೂಟ್ಯೂಬರ್ಸು ಸ್ಯಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದೀರಾ ಅಂತ. ಸೊ ಎಲ್ಲ ಯೂಟ್ಯೂಬರ್ಸು ಯಾಕೆ ಸ್ಟಾರ್ಟ್ ಮಾಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಬಟ್ ನಾನು ನನಗೆ ತುಂಬ ಟೈಮಿಂದ ಆಸೆ ಇತ್ತು ಸ್ಟಾರ್ಟ್ ಮಾಡಬೇಕು ಅಂತ. ಆ್ಯಂಡ್ ಫೈನಲಿ ಒಂದು ದಿನ ಬಂತು, ಅದು ಸ್ಟಾರ್ಟ್ ಮಾಡಿದೆ ಅಷ್ಟೇ. ನಾನು ಎಂತಕ್ಕೆ ಸ್ಟಾರ್ಟ್ ಮಾಡಿದೆ ಅಂದರೆ, ನನಗೆ ಸ್ಯಾರೀಸಲ್ಲಿ ತುಂಬ ಜಾಸ್ತಿ ಪ್ಯಾಷನ್ ಅಂತ ಹೇಳ್ಬೋದು. ನಂಗೆ ಸ್ಯಾರಿ ಸಖತ್ ಇಷ್ಟ. ಆ್ಯಂಡ್ ಅದ್ರ ಬಗ್ಗೆ ನನಗೆ ನಾಲೆಜ್ ಕೂಡ ಸ್ವಲ್ಪ ಇದೆ, ಸ್ವಲ್ಪ ಜಾಸ್ತಿ ಅಂತಲ್ಲ, ಸ್ವಲ್ಪ ಇದೆ ಅಂತ ಅನ್ನಿಸ್ತು. ಆ್ಯಂಡ್ ಅದು ಅಲ್ಲದಂತೆ ಬಿಸ್ನೆಸ್ ಅನ್ನೋದು ನಾವು ಏನಕ್ಕೆ ಮಾಡ್ತೀವಿ ಹೇಳಿ, ಅದರಿಂದ ನಮಗೆ ಪ್ರಾಫಿಟ್ ಸಿಗುತ್ತೆ ಅಥವಾ ಲಾಭ ಬರುತ್ತೆ ಅಂತ. ಸೊ ಡೆಫಿನೆಟ್ಲಿ ನನಗೆ ಆ ಥರ ಬೇಕಿತ್ತು, ಓಕೆ ಇನ್ನೊಂದು ಇನ್ಕಮ್ ಬೇಕು ಅಂತ ಅನ್ನಿಸ್ತು, ಅದಕ್ಕೆ ನಾನು ಸ್ಯಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದು. ಟು ಬಿ ವೆರಿ ಹಾನೆಸ್ಟ್, ಇದನ್ನು ಯಾರೂ ನಿಮಗೆ ಹಾಗೇನೆ ಬಂದು ಯಾರೂ ಹೇಳೋದಿಲ್ಲ, ಬಟ್ ನಾನು ಹೇಳ್ತಾ ಇದ್ದೀನಿ. Because ನನಗೆ ನನಗೆ ಆಗ್ತಾ ಇರೋಂಥ ಇನ್ಕಮ್ ಇವಾಗ ಅಷ್ಟೇನು ಯೂಟ್ಯೂಬಲ್ಲಿ ಇನ್ಕಮ್ ಬರ್ತಾ ಇಲ್ಲ ಆಯಿತಾ. ನಾನು ಟು ಬಿ ವೆರಿ ಹಾನೆಸ್ಟ್ ನಾನು ಹೇಳ್ತಾ ಇರೋದು. ಸೊ ಸ್ಯಾರಿ ಬಿಸ್ನೆಸ್ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ಅನ್ನಿಸ್ತು. ಆ್ಯಂಡ್ ನನಗೆ ಒಂದು ನಾನು ಲಾಸ್ಟ್ ವ್ಲಾಗಲ್ಲೂ ಹೇಳ್ದಾಗೆ ಒಂದು ಕೆಲವೊಂದು ರೀಚ್, ಸ್ವಲ್ಪ ರೀಚ್ ಇದೆ ನನಗೆ. ಅಂದರೆ ಸೆವೆಂಟಿ ಸೆವೆನ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಏನು ಕಡಿಮೆ ಅಲ್ಲ ಅಲ್ವಾ. ಸೊ ಅವ್ರು ಅವರಲ್ಲಿ ಕೆಲವೊಬ್ಬರಾದರೂ ತೊಗೊಂಡೇ ತೊಗೊತಾರಲ್ವ. ಮತ್ತು ನಾನು ಒಳ್ಳೆ ಕ್ವಾಲಿಟಿ ಸ್ಯಾರಿನ ಕೊಡಬೇಕು ಅಂತ ಆಸೆ ಪಡೋದು. ಸೊ ಡೆಫಿನೆಟ್ಲಿ ಆಗುತ್ತೆ ನನ್ನಿಂದ ಅಂತ ಅಂದ್ಕೊಂಡು ಸ್ಯಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿರೋದು. ಆ್ಯಂಡ್ ಅದರಲ್ಲಿ ಆಡ್ಕೊಳ್ಳೋ ಅಂಥದ್ದು ಏನೂ ಇಲ್ಲ. ತುಂಬ ಜನ ಆಡ್ಕೊಂಡು ನಗ್ತಾಯಿದ್ರು ದಟ್ ಅಯ್ಯೋ ಏನೆಲ್ಲ ಯೂಟ್ಯೂಬರ್ಸ್ದು ಇದೇ ಕತೆ ಆಯಿತು ಹಾಗೆ ಹೀಗೆ ಅಂತ. ಸಿ ಪ್ರತಿಯೊಬ್ರಿಗೂ ಒಂದು ಬೇರೆ ಸಪ್ರೇಟ್ ಇನ್ಕಮ್ ಅಂತ ಬೇಕಾಗುತ್ತೆ, ಅಥವಾ ಅವ್ರಿಗೆ ಪ್ರಾಬ್ಲಿ ಅವ್ರ ಕಮಿಟ್ಮೆಂಟ್ಗೆ ತಕ್ಕಂಗೆ ಅವ್ರದ್ದು ದುಡಿಮೆ ಇರೋದಿಲ್ಲ, ಅಥವಾ ಏನಾದರೂ ಒಂದು ನಮ್ಮ ಸೋರ್ಸ್ಗೆ ಲೈಕ್ ಮಾಡ್ಕೋಬೇಕು ಅಂತ ಇರುತ್ತಲ್ವ, ಸೊ ಅದಕ್ಕೆ ಅವ್ರು ಮಾಡಿರ್ತಾರೆ. ಅದನ್ನು ಬಿಟ್ಟರೆ ನಿಮಗೆ ಬೇ ನಿಮ್ಗೆ ಇಷ್ಟ ಆಯಿತಾ ನೀವು ಪರ್ಚೇಸ್ ಮಾಡಿ, ಬಟ್ ಅದನ್ನು ಬಿಟ್ಟು ನೀವು ಓ ಎಲ್ಲ ಅವ್ರು ಮಾಡ್ತಾ ಮಾಡ್ತಾ ಇದ್ದಾರೆ ಅಂತ ಇವ್ರು ಮಾಡ್ತಾ ಇದ್ದಾರೆ, ಅಥವಾ ಇವ್ರು ಮಾಡ್ತಾ ಇದ್ದಾರೆ ಅಂತ ಅವ್ರು ಮಾಡ್ತಾ ಇದ್ದಾರೆ, ಆ ಥರ ಎಲ್ಲ ಕಂಪೇರ್ ಮಾಡೋಕ್ಕೆ ಹೋಗಬೇಡಿ. ಯಾರು ಯಾರನ್ನೂ ನೋಡಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಲ್ಲ. ಓಕೆ ನಮ್ಮಿಂದ ಮಾಡೋಕ್ಕಾಗುತ್ತೆ ಅಂತ ಅಂದರೆ ಮಾತ್ರ ಬಿಸ್ನೆಸ್ನ ಸ್ಟಾರ್ಟ್ ಮಾಡೋದು. ಇದೊಂದು ಚಿಕ್ಕ ವಿಷಯ, ಎಲ್ಲರೂ ಅರ್ಥ ಮಾಡಿಕೊಂಡ್ರೆ ಸಾಕು. ಎನಿವೇಸ್ ಗೈಸ್, I hope ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಇವತ್ತಿನ ವ್ಲಾಗ್ಸ್. ಆಲ್ಮೋಸ್ಟ್ ಎಲ್ಲನೂ ಕಂಪ್ಲೀಟಾಗಿ ಕ್ಲೀನ್ ಮಾಡಿದೆ. ಇನ್ನೇ ನಾನು ಹೋಗಿ ಸ್ನಾನ ಮಾಡ್ಕೊಂಡು ಬರಬೇಕಿತ್ತು. ಆ್ಯಂಡ್ ಶಾರದಾಕ ಅವರು ಕೂಡ ಆನ್ the way ಇದ್ದೀವಿ, ನೈಸ್ ರೋಡ್ ಹತ್ರ ಇದ್ದೀವಿ ಅಂತ ಹೇಳಿದ್ರು. ಸೊ ಸರಿ ಆಯಿತು, ಆನ್ ಟೈಮ್ ಎಲ್ಲ ಕೆಲಸನೂ ಮುಗ್ದಿದೆ ಅಂತ ಹೇಳ್ಬಿಟ್ಟು ಇವಾಗ ನಾನು ಕೂಡ ಸ್ನಾನಕ್ಕೆ ಅಂತ ಹೋಗ್ತಿದ್ದೆ. ಮಿಕ್ಕಿದ್ದು ಅವ್ರು ಬಂದಾಗ ಏನೆಲ್ಲ ಆಯಿತು ಪ್ರತಿಯೊಂದು ನಾಳೆ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಮಿಸ್ ಮಾಡ್ದಂತೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೊ that ನೀವು ನನ್ನ ಎಲ್ಲ ವ್ಲಾಗ್ಸ್ನೂ ನೋಡ್ಕೋಬೋದು. ಆ್ಯಂಡ್ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್, ಹ್ಯಾಪಿಯಾಗಿರಿ, ಖುಷಿಯಾಗಿರಿ, ಪಾಸಿಟಿವ್ ಆಗಿರಿ, ಪಾಸಿಟಿವ್ನ ಸ್ಪ್ರೆಡ್ ಮಾಡಿ. ಆ್ಯಂಡ್ ನಿಮಗೆ ಏನು ಇಷ್ಟ ಆಗುತ್ತೋ ನೀವು ಅದನ್ನು ಮಾಡಿ, ಓಕೆನಾ? ಬಾಯ್.